ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Chandu Aduge. ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಎರಡನೇ ದಿನದ ಶುಭಾಶಯಗಳು. ನವರಾತ್ರಿಯ ಎರಡನೇ ದಿನವಾದ ಇಂದು ನಾವು ಯಾವ ದೇವಿನ ಪೂಜೆ ಮಾಡಬೇಕು, ಹಾಗೆ ಆ ದೇವಿಯ ಹೇಗೆ ಪೂಜೆ ಮಾಡಬೇಕು, ಆ ದೇವಿ ಪೂಜೆ ಮಾಡೋದ್ರಿಂದ ನಮಗೆ ಏನು ಫಲಗಳು ಸಿಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡಿಬಿಡೋಣ. ಎರಡನೇ ದಿನ ನಾವು ಕೆಂಪು ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕಾಗುತ್ತೆ. ನವರಾತ್ರಿಯ ಎರಡನೇ ದಿನವಾದ ಇಂದು ದೇವಿಯನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ನಾವು ಪೂಜಿಸುತ್ತೇವೆ. ಪಾರ್ವತಿ ಹಿಮವಂತನ ಅಂದರೆ ಪರ್ವತರಾಜನ ಪುತ್ರಿಯಾಗಿ ಜನಿಸ್ತಾಳೆ. ಈಗ ಬ್ರಹ್ಮಚಾರಿಣಿ ಅಂದರೆ ಬ್ರಹ್ಮ ಎಂದರೆ ತಪಸ್ಸು, ಚಾರಿಣಿ ಅಂದರೆ ಆಚರಿಸುವಳು ಅಂತ ಅರ್ಥ. ಬ್ರಹ್ಮಚಾರಿಣಿಯು ಭಕ್ತಿ, ತ್ಯಾಗ, ಸಂಕಲ್ಪದ ಪ್ರತೀಕವಾಗಿರ್ತಾಳೆ. ಈಗ ಪಾರ್ವತಿ ಮಾತೆ ನಾರದರ ಉಪದೇಶದಂತೆ ಶಿವನನ್ನು ಪಡೆಯಲು ಘೋರವಾದ ಕಠಿಣವಾದಂಥ ತಪಸ್ಸನ್ನು ಆಚರಿಸಿದ ಕಾರಣ ಬ್ರಹ್ಮಚಾರಿಣಿ ಅಂತ ಹೆಸರು ಪಾರ್ವತಿ ದೇವಿಗೆ ಬಂದಿದ್ದು. ನವರಾತ್ರಿಯ ಎರಡನೇ ದಿನ ಸರಿಯಾದ ಕ್ರಮದಲ್ಲಿ ನೀವು ದೇವಿನ ಪೂಜಿಸಿದರೆ ದೇವಿಯು ಸಂತೃಪ್ತಳಾಗಿ ನಿಮಗೆ ಸುಖ, ಸಂಪತ್ತು, ಸಂತೋಷ ಎಲ್ಲವುದನ್ನು ಕೂಡ ಸಮೃದ್ಧಿಯಾಗಿ ಕೊಟ್ಟು ದೇವಿ ಕೂಡ ಆಶೀರ್ವದಿಸ್ತಾಳೆ. ಅದಕ್ಕೋಸ್ಕರ ನೀವು ಪೂಜೆನ ಒಳ್ಳೆ ಸಂಕಲ್ಪ ಇಟ್ಕೊಂಡು ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ಳಿ. ಹಾಗಿದ್ದರೆ ದೇವಿಯ ತಪಸ್ಸಿನ ಬಗ್ಗೆ ತಿಳಿದುಕೊಳ್ಳೋಣ. ದೇವಿಯು ಪರ್ವತರಾಜನ ಮಗಳಾಗಿ ಜನಿಸಿ ಶಿವನನ್ನು ಪತಿಯಾಗಿ ಪಡೆಯಲು ನಾರದ ಮುನಿಗಳ ಮಾರ್ಗದರ್ಶನದಲ್ಲಿ ಗಾಢ ತಪಸ್ಸನ್ನು ಮಾಡಿದ್ಲು. ಮೊದಲು ಅವರು ಏನು ತಿನ್ನಲಿಲ್ಲ. ಸಾವಿರಾರು ವರ್ಷಗಳು ಬರೀ ಹಣ್ಣು ಮತ್ತು ಎಲೆಯನ್ನು ಸೇವಿಸಿ ತಪಸ್ಸನ್ನು ಮಾಡ್ತಿರ್ತಾರೆ. ಮತ್ತು ತಪಸ್ಸಿನ ನಂತರ ಸಾವಿರಾರು ವರ್ಷಗಳು ಒಣ ಬಿಲ್ವಪತ್ರೆ ಬರುತ್ತಲ್ಲ, ಬಿಲ್ವಪತ್ರೆಗಳನ್ನು ಸೇವನೆ ಮಾಡಿ ಅವರು ತಪಸ್ಸನ್ನು ಆಚರಿಸ್ತಾರೆ. ಕೊನೆಯಲ್ಲಿ ಆಹಾರನೇ ತ್ಯಜಿಸಿ ತಪಸ್ಸನ್ನು ಮುಂದುವರಿಸಿದಳು ಪಾರ್ವತಿ ದೇವಿ. ಆಹಾರ ಬಿಡುವ ಮೂಲಕ ತಪಸ್ಸು ಮಾಡಿದ ಕಾರಣ ಆಕೆಗೆ ಅಪರ್ಣ ಅಂತ ಹೆಸರು ಬಂತು. ಹೀಗೆ ಕಠಿಣ ತಪಸ್ಸನ್ನು ಆಚರಿಸಿದ ಸಲುವಾಗಿ ಶಿವನನ್ನು ಒಲಿಸಿದಳು. ನಿಷ್ಠೆಯಿಂದ, ಭಕ್ತಿಯಿಂದ ಹೀಗೆ ನಾವು ಕೂಡ ಆ ದೇವಿಯನ್ನು ಪೂಜೆ ಮಾಡಿದರೆ ಆ ತಾಯಿಯು ಆಶೀರ್ವಾದ ಲಭಿಸಿ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತವೆ. ಹಾಗಾಗಿ ನೀವು ಕೂಡ ಈ ಥರ ಭಕ್ತಿಯಿಂದ ಪೂಜೆನ ಮಾಡಿಕೊಳ್ಳಿ. ಮತ್ತು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. Thank you.